ದಿನಾಂಕ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ರಂದು ಕೆ ಮಲ್ಲಾಪುರ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾರದಾ ಪೂಜಾ ಕಾರ್ಯಕ್ರಮ ಹಾಗೂ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಾಲಾಯಿತು. ಶ್ರದ್ದಾ ಭಕ್ತಿಯಿಂದ ಶಾಲೆಯ ಎಲ್ಲಾ ಮಕ್ಕಳು ಶಾರದ ಪೂಜೆಯಲ್ಲಿ ಭಾಗಿಯಾಗಿ ಹರ್ಷವ್ಯಕ್ತಪಡಿಸಿದರು ಹಾಗೂ ಐದನೇ ತರಗತಿ ವಿದ್ಯಾರ್ಥಿಗಳು ಹಿಂದಿನ ತರಗತಿಗಳ ಶಾಲಾದಿನಗಳನ್ನು ನೆನೆದು ಭಾವುಕರಾಗಿ ಮುಂದಿನ ವಿದ್ಯಾಭ್ಯಾಸ ಉತ್ತಮವಾಗಿರಲೆಂದು ಶಿಕ್ಷಕರು ಹಾಗೂ ಅತಿಥಿಗಳು ಹಾರೈಸಿದರು. ಈ ಸಂಧರ್ಭದಲ್ಲಿ ಶಾಲೆಯ ಶಾಲೆಯ ಮುಖ್ಯ ಗುರುಗಳಾದ ಜಗದೀಶ್ ಸರ್, ಸಹಶಿಕ್ಷರಾದ ಲಕ್ಕಪ್ಪ ಸರ್, ಅತಿಥಿ ಉಪನ್ಯಾಸಕರು ಕುಸುಮ ಮೇಡಂ, ಹಾಗೂ ಅನಿಲ್ ಕುಮಾರ್ ಸರ್ ಮತ್ತು ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದ ಚೈತ್ರ ಕೆ ಎಸ್ ರವರು ಉಪಸ್ಥಿತರಿದ್ದರು. ವರದಿ : ಸ್ವಾಮಿ ಎಲ್ ಹೆಚ್ ಚೂರನೂರು ಹೊಬಳಿ ವರದಿಗಾರರು. ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ: ಸೌಹಾರ್ದ ಕನ್ನಡ ನ್ಯೂಸ್ ಡಿಜಿಟಲ್ ಮಿಡಿಯಾ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಸೊನ್ನೆ ನಾಲ್ಕು ಐದು ಆರು.